Audio Jungle. Audio Jungle.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನಸ್ವಾಮಿ.
ತಗೋಣ ಹುಡುಗರೆಲ್ಲ ಇರ್ತಾರೆ ಡೈಲಿ. ನಾವು ಬಂದು ಹೋಗ್ತೀವಿ. ನಾವು ಮೂವರು ನಾಲ್ಕು ಹುಡುಗರು ಇದ್ದೀವಿ. ಚೆನ್ನಾಗಿ ನಡೀತು. ಅಂದರೆ ಒಂದು ಬಿಲ್ಡಿಂಗ್ ಇದೆ, ಜಾಗದ ಕೊರತೆ ಐತೆ ನಮ್ಮೂರಲ್ಲಿ.
ಹ್ಞೂ ಹ್ಞೂ
ಎಲ್ಲಿ ಇದಿಲ್ಲ. ಹಂಗಾಗಿ ಬಂದರೆ ಬಿಲ್ಡಿಂಗ್ಗಳು ಎಲ್ಲಿ ಇಲ್ಲ, ಆಗ್ತಾ ಇಲ್ಲ.
ಹ್ಞೂ ಹ್ಞೂ
ಹಂಗಾಗಿ ಇದು ಸ್ಕೂಲಲ್ಲಿ ಇದು ಮಾಡ್ಕೊಂಡು ಮಾಡ್ತಿದ್ದಾರೆ.
ಹ್ಞೂ. ಯಾರು ಇಲ್ಲಿ ಮೇಲ್ವಿಚಾರಕರು?
ಏನು?
ಯಾರು ಕೆಲಸ ಮಾಡ್ತಾರಲ್ಲ ಮೇಲ್ವಿಚಾರಕರು ಯಾರು?
ಜಲ್ದಿ ಅವರು.
ಹಾಂ, ಹೆಂಗೆ ಅಮ್ಮ ಕೆಲಸ?
ಚೆನ್ನಾಗಿ ಮಾಡ್ತಿದ್ದಾರೆ.
ಹಾಂ, ಎಲ್ಲ ಕೆಲಸ ಇದು ಡೋರ್ ಓಪನ್ ಮಾಡ್ತಾರೆ time to time?
Time to time 9 ಗಂಟೆಯಿಂದ 6:30 7 ಗಂಟೆ ತನಕ ತೆಗ್ದಿರ್ತಾರೆ.
ಹಾಂ.
ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ.
ಮಾಡ್ತಾರೆ ಎಲ್ಲ ಪತ್ರಿಕೆ, ನಾಲ್ಕು ಪತ್ರಿಕೆಗಳು ಬರ್ತವೆ. ಮತ್ತು ಇದು ವಿಜಯವಾಣಿ, ಸಂಯುಕ್ತ ಕರ್ನಾಟಕ, ಪ್ರಜಾವಾಣಿ ಇವೆಲ್ಲ ಬರ್ತಿದ್ದಾವೆ. ಎಲ್ಲ ಪೇಪರ್ಗಳು ನೋಡ್ತಾರೆ. ಹೆಚ್ಚಿನ ರೀತಿಯಲ್ಲೇ ರಾಜಕಾರಣಿಗಳಂತ ನಾನು ಮಸ್ತ್ ಭೇಟಿ ಮಾಡಿದ್ದೀನಿ. ಮಕ್ಕಳೆಲ್ಲ ಬರ್ತವೆ.
ಹ್ಞೂ
ಪಂಚಾಯತಿ ಕಡೆ ನಮ್ಮ ಹಳ್ಳಿಗೆ ಪಂಚಾಯತ್ ಸಂಬಂಧಪಟ್ಟಂತೆ ಎಲ್ಲ ಹಳ್ಳಿಗಳ ಮಕ್ಕಳು ಕರೆಸ್ತಾರೆ. ಕರೆಸಿ ಇಲ್ಲಿ ಮಕ್ಕಳಿಗೆಲ್ಲ ಓದೋಕ್ಕೆ ಆ ಬುಕ್ಸ್ ಎಲ್ಲ ಕೊಡ್ತಿರ್ತಾರೆ.
ಹ್ಞೂ ಹ್ಞೂ
ಚೆನ್ನಾಗಿ ನಡೀತಿದೆ. ಬಟ್ ಏನಂದರೆ ಇಲ್ಲಿ ಸ್ವಲ್ಪ ಜಾಗದ ಸಮಸ್ಯೆ ಅಷ್ಟೇ.
ಹ್ಞೂ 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 ಹ್ಞೂ.
ಹಾಗಾಗಿ ಇದು ಗ್ರಂಥಾಲಯದ ಬಗ್ಗೆ ಏನು ಮಾತಾಡೋದೇನಿಲ್ಲ, ಚೆನ್ನಾಗಿ ಕರ್ತವ್ಯ ಮಾಡ್ತಿದ್ದಾರೆ. ಬಟ್ ಇಲ್ಲಿ ಸಣ್ಣ ಬಿಲ್ಡಿಂಗ್ ಇದೆಯಲ್ವ, ಹಂಗಾಗಿ ಸ್ವಲ್ಪ ಸಮಸ್ಯೆ ಇದೆ ಅಷ್ಟೇ.
ಸರ್, ನಾನು ಭಾಳ
ಇದು ಹೆಚ್ಚಿನ ರೀತಿಯಲ್ಲಿ ಹೇಳ್ಬೇಕಂದ್ರೆ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿ ಸ್ವಲ್ಪ ಬಿಲ್ಡಿಂಗ್ ವ್ಯವಸ್ಥೆ ಮಾಡಬೇಕು.
ಕೂಡ್ಲಿಗಿ ಭಾಗದಲ್ಲಿ ಬಂದಿದ್ದೀನಿ ಸ್ನೇಹಿತರೆ. ಕೂಡ್ಲಿಗಿ ಭಾಗದಲ್ಲಿ ಅಪ್ಪಯ್ಯನ ಹಳ್ಳಿ, ಬಹುಶಃ ಒಂದು ಗ್ರಾಮ ಪಂಚಾಯತ್ ಸೇರ್ತಕ್ಕಂಥ ಒಂದು ಗ್ರಂಥಾಲಯ ಇದು. ಬಹುಶಃ ನಾನು ನಿಮ್ಗೆ ತೋರಿಸ್ತೀನಿ. ಇದು ಭಾಳಷ್ಟು ಚಿಕ್ಕ ಕಟ್ಟಡ. ಇದು ಕೇವಲ ಒಂದು ಶಾಲೆಯ ಒಂದು ಕಟ್ಟಡದಲ್ಲಿ ನಾವು ಮಾಡ್ಕೊಂಡು ಬರ್ತಾ ಇದೀವಿ ಸರ್ ಇಲ್ಲಿ ಗ್ರಂಥಾಲಯವನ್ನು ಅಂತ ಮೇಲ್ವಿಚಾರಕರು ಹೇಳ್ತಾ ಇದ್ದಾರೆ.
ಸರ್.
ಅಷ್ಟು ಪೀಸ್ ಓದ್ತೀನಮ್ಮ. ಇಲ್ಲೇನು ಪುಸ್ತಕ ಸಿಗ್ತಾವೆ ನಿಮಗೆ ಗ್ರಂಥಾಲಯದಾಗ?
ಇಲ್ಲಿ ಸ್ಕೂಲಾಗ ಸಿಗೋವೆಲ್ಲ ಥರದ ಬುಕ್ಸು ಸಿಗ್ತವೆ ಸರ್.
ಹಾಂ ಹಾಂ ಎಲ್ಲ ಅನುಕೂಲ ಐತೆ ನಿಮಗೆಲ್ಲ ಇದು?
ಎಸ್.
ಯಾರಮ್ಮ ಇಲ್ಲಿ ಕೆಲಸ ಮಾಡೋದು ಮೇಡಮ್ಮು?
ಜಲಜಾಕ್ಷಿ ಮೇಡಮ್.
ಹಾಂ, ಹೆಂಗೆ ಮೇಡಮ್ ಅವರು ಇಲ್ಲಿ ಕೆಲಸ ಮಾಡೋದು?
ಚೆನ್ನಾಗಿ ಸರ್. ನಾವು ಯಾವ ಬುಕ್ಸ್ ಕೇಳ್ತೀವಿ ಆ ಬುಕ್ಸ್ ಕೊಡ್ತಾರೆ.
ಬುಕ್ಸ್ ಕೊಡ್ತಾರೇನೋ? ಓದಕ್ಕೆ ಮನೆ ಕೂಡ ಕೊಡ್ತಾರಾ?
ಹಾಂ ಸರ್, ಕೊಡ್ತಾರೆ.
ಕೊಡ್ತಾರೇನೋ? ತಗೊಂಡು ಹೋಗ್ಬೋದಾ?
ತಗೊಂಡೋಗಿ ಮತ್ತೆ ರಿಟರ್ನ್ ತರ್ಬೇಕು ಸರ್.
ಹೌದಾ? ಹಾಂ ಹಾಂ ಮತ್ತೇನು ದುಡ್ಡು ಗಿಡ್ಡು ಕೇಳ್ತಾರೇನೋ? ಒಂದು 100 ರೂಪಾಯಿ ಕೊಡ್ರಿ, ಮೂರಾರು ಇಟ್ಕೊಳ್ರಿ.
ಇಲ್ಲ ಸರ್.
ಹಾಂ?
ಇಲ್ಲ ಸರ್.
ನೀವು ಕೊಡ್ತೀರಾ ದುಡ್ಡು?
ಇಲ್ಲ ಸರ್.
ಇಲ್ಲೇನೋ? ಕೇಳ್ತಾರಿಲ್ಲ ಮೇಡಮ್ ಅವರು?
ಇಲ್ಲ ಸರ್, ಕೇಳಲ್ಲ.
ಕೇಳಲ್ಲ ನಮ್ಮ. ಹಾಂ, ಮತ್ತೆ ಇಲ್ಲಿ ಏನೇನು ಸೌಲಭ್ಯ ಇದಾವಮ್ಮ ಇಲ್ಲಿ? ಫ್ಯಾನ್ ಐತೆ, ತಿರುಗ್ತತೆ ಇದು?
ಕರೆಂಟ್ ಇಲ್ಲ ಸರ್.
ಕರೆಂಟ್ ಇಲ್ಲ?
ಕರೆಂಟ್ ಬಂದಾಗ.
ಅಲ್ಲ, ಕರೆಂಟ್ ಬಂದಾಗ ತಿರುಗುತ್ತಿಲ್ಲ?
ತಿರುಗ್ತದೆ ಸರ್.
ತಿರುಗುತ್ತಾ? ಮತ್ತೆ ಏನೇನು ತೊಂದರೆ ಐತಿ ಇಲ್ಲಿ?
ಇಲ್ಲಿ ಶೌಚಾಲಯ ಇಲ್ಲ, ಶೌಚಾಲಯ ಇಲ್ಲ ಸರ್.
ಶೌಚಾಲಯ ಇಲ್ಲೇನಮ್ಮ?
ಇಲ್ಲ ಸರ್.
ಹಾಂ, ಕುಡಿಯೋಕೆ ನೀರು ಸಿಗ್ತಾವ?
ಸಿಗ್ತದೆ ಸರ್.
ಅಂದ್ರೆ ನೀರು ತಂಬರ್ತೀರಾ ಬಾಟ್ಲ?
ಇಲ್ಲ ಸರ್, ಇಲ್ಲೇ ಸಿಗ್ತವೆ ಸರ್.
ಇಲ್ಲೇ ಸಿಗ್ತಾವ? ಎಲ್ಲಿ ಸಿಗ್ತಾವ?
ಇಲ್ಲೇ ಕ್ಯಾನ್ ಒಳಗೆ ಇಟ್ಟಿರ್ತಾರೆ ಸರ್.
Can ಒಳಗೆ ಇಟ್ಟಿರ್ತಾರೆ. ಅದು ಭಾಳ ಒಂದು ವರ್ಷದಿಂದ ಹಂಗೈತಲ್ಲ ಕ್ಯಾನ್ ಅದು ನೀರು?
ಇಲ್ಲ ಸರ್, ಚೇಂಜ್ ಮಾಡ್ತಿರ್ತಾರೆ ಸರ್.
ಚೇಂಜ್ ಮಾಡ್ತಾರೇನ?
ಸಾರ್ವಜನಿಕರ ಸೇವೆ ಮಾಡ್ಬೇಕಂತ ಸರ್, ಮಕ್ಕಳ ಸೇವೆ ಮಾಡಬೇಕು, ಸಾರ್ವಜನಿಕರ ಸೇವೆ ಮಾಡ್ಬೇಕಂತ ಹೇಳಿ ನಮಗೆ ಅಭಿಮಾನ ಅಂತ. ಈ ಪೇಪರ್ ನಾಲ್ಕು ಪೇಪರ್ ಬರ್ತವೆ ಸರ್. ಪ್ರಜಾವಾಣಿ, ಕನ್ನಡಪ್ರಭ, ವಿಜಯ ಕರ್ನಾಟಕ, ವಿಜಯವಾಣಿ.
ನಾಲ್ಕು ಪೇಪರ್.
ನಾಲ್ಕು ಪೇಪರ್ ಬರ್ತವೆ ಸರ್.
ಮೊದಲಿಂದನೂ ಬರುತ್ತಾ?
ಹಾಂ ಸರ್.
ಅದೇ ಅದೇ ನಾಲ್ಕು ಪೇಪರ್.
ಹಾಂ. ನಾಲ್ಕು ಪೇಪರ್.
ಜನಗಳು ಇನ್ನೂ ಜಾಸ್ತಿ ಪೇಪರ್ ಕೇಳ್ತಾ ಇದ್ದಾರೆ ಹೇಗೆ? ಇಲ್ಲ, ಕೇಳ್ತಾ ಇಲ್ಲ.
ಕೇಳ್ತಾ ಇಲ್ಲ ಸರ್.
ಪುಸ್ತಕ ಏನೇನು ಸಿಗುತ್ತೆ?
ಕತೆ, ಕಾದಂಬರಿ, ಕವನ, ಕೃಷಿ ಬಗ್ಗೆ, ಸಂವಿಧಾನ ಬಗ್ಗೆ, ರಾಮಾಯಣ, ಮಹಾಭಾರತ, ಎಜುಕೇಷನ್ ಬುಕ್ಸ್ ಇದ್ದಾವೆ. ನಮ್ಮ ಗ್ರಂಥಾಲಯದಲ್ಲಿ IAS, IPS, police ಪೇದೆ, D.Ed, education books ಎಲ್ಲ ಇದ್ದಾವೆ ಸರ್.
ಹ್ಞೂ ಹ್ಞೂ
ಅದು ಓದಿ ಮುಂದೆ ಒಂದು ಉತ್ತಮ ಸ್ಥಾನ ತಗೊಂಡು ಒಂದು ನೌಕರಿ ತಗೊಂಡಿದ್ದಾರೆ ಸರ್. ನಮ್ಮ ಗ್ರಂಥಾಲಯದಲ್ಲೇ ಓದಿ ತಗೊಂಡಿದ್ದಾರೆ ಸರ್.
ಇಲ್ಲಿರೋ ಇದೇ ಹಳ್ಳಿಯವ್ರು ತೊಗೊಂಡಿದ್ದಾರೆ?
ಹಾಂ, ಇಲ್ಲೇ ಇದೇ ಹಳ್ಳಿಯವ್ರು ತಗೊಂಡಿದ್ದಾರೆ ಸರ್. ಪೊಲೀಸ್ ಆಗಿದ್ದಾರೆ, ಟೀಚರ್ಸ್ ಆಗಿದ್ದಾರೆ, ಇನ್ನು ಬೇರೆ ಅಧಿಕಾರಿಗಳು ಆಗಿದ್ದಾರೆ ಸರ್ ನಮ್ಮಲ್ಲಿ.
ಹ್ಞೂ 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 ಆ ಥರ ಯೂಸ್ ಮಾಡ್ಕೋಬೇಕಂತ.
ಸರ್. ಹ್ಞೂ ಸರ್, ಆಯ್ತು.
ನನಗಿನ್ನೂ ಹೆಚ್ಚಿನ ಮಟ್ಟಕ್ಕೆ ಬೇಕಂದರೆ ಭಾನುವಾರ ಬಂದರೆ ಸರ್ ನಮಗೆ ಜಾಗ ಶಾರ್ಟೇಜ್ ಆಗಲ್ಲ ಸರ್, ಶಾರ್ಟೇಜ್ ಆಗುತ್ತೆ ಸರ್ ನಮಗೆ. ಆಮ್ಯಾಗ ನಮಗೆ ಬಿಲ್ಡಿಂಗ್ ಬೇಕು ಸರ್.
ಏನು ಅದೇ ಕಟ್ಟಡ ಪ್ರಾಬ್ಲಮ್ ಇರೋದು.
ಹ್ಞೂ ಸರ್, ಬಿಲ್ಡಿಂಗ್ ಬೇಕು ಸರ್ ನಮಗೆ. ಗ್ರಂಥಾಲಯ ಬಿಲ್ಡಿಂಗು ಒಂದು ದೊಡ್ಡ ಮಟ್ಟಕ್ಕೆ ಆಗ್ಬೇಕು ಸರ್ ನಮಗೆ.
ಹ್ಞೂ ಹ್ಞೂ
ಇದು 5ನೇ ತರಗತಿ, 7ನೇ ತರಗತಿ, 8ನೇ ತರಗತಿ, 4, 5.
ಈಗೆಲ್ಲ ಪ್ರಬಂಧ ಇದು ಡ್ರಾಯಿಂಗ್ ಬರ್ಸಿದ್ರಾ?
ಡ್ರಾಯಿಂಗ್ ಬರ್ಸಿದ್ವಿ.
ಮತ್ತೆ ಅದು ಏನು?
ಇದು ಅಮ್ಮನಿಗಾಗಿ ಒಂದು ಪತ್ರ ಅಂತ ಹೇಳಿ ಸರ್. ನಮಗೆ ಮೆಸೇಜ್ ಕಳಿಸ್ತಾರೆ ಸರ್, ಇವತ್ತು ಈ ಥರ ಮಾಡ್ಬೇಕಂತ ಹೇಳಿದಾಗ ನಾವು ಅದನ್ನ ನಿಭಾಯಿಸ್ತೀವಿ ಸರ್.
ಹ್ಞೂ ಹ್ಞೂ ಅಂದರೆ ಅದು ಎಷ್ಟು ಮಕ್ಕಳಿಗೆ ಬರ್ಸಿದ್ರ ಆ ಥರ?
ಆ ಥರ ಒಂದು 25 ಜನ ಹುಡುಗರು ಬರ್ಸಿದ್ವಿ ಸರ್. ಸಣ್ಣ ಮಕ್ಕಳಿಗೆಲ್ಲ ಬರ್ಸಿದ್ವಿ ಸರ್.
25 ಹುಡುಗರಿಗೆ. ಯಾವ್ಯಾವ ಶಾಲೆ ಮಕ್ಕಳು ಅವರೆಲ್ಲ?
ಇದೇ ಸ್ಕೂಲು ಮಕ್ಕಳು ಸರ್, ಸರ್ಕಾರಿ ಪ್ರಾಥಮಿಕ ಪಾಠಶಾಲೆ ಸ್ಕೂಲ್ ಸರ್, ಕಾನ್ವೆಂಟ್ ಅಂತ ಇದೆ ಗುಡೇಕೋಟೆ.
ಇದು ಬಿಟ್ಟು ಮತ್ತಿನ್ನೇನು ಬೇರೆ ಬೇರೆ ಚಟುವಟಿಕೆಗಳು ಮಾಡಿಸಿದ್ರಿ?
ಚಟುವಟಿಕೆ ಭಾಳ ಮಾಡಿಸಿದ್ವಿ ಸರ್. ಸರ್, ಕಣ್ಣ ಮುಚ್ಚಾಲೆ ಆಟ ಆಡಿಸಿದ್ವಿ ಸರ್, ಮತ್ತು ಚಿನ್ನಿ ದಂಡ ಆಟ ಆಡಿಸಿದ್ವಿ, ಬಕೆಟ್ನಲ್ಲಿ ಕಾಯಿನ ಹಾಕೋದು ಹಾಕ್ಸಿದ್ವಿ.
ಅವ್ರು ಮೊಬೈಲ್ ಅಟೆಂಡೆನ್ಸ್ ಮಾಡ್ಕೊಂಡಿದ್ದಾರೆ, ಮತ್ತೆ ಇಲ್ಲಿ ಬಂದು ಸೈನ್ ಮಾಡಿ ಹೋಗ್ತಾರೆ ಸರ್.
ಪ್ರತಿದಿನ ಒಂದು ದಿನ 6ನೇ ತರಗತಿ, ಒಂದು ದಿನ 7ನೇ ತರಗತಿ, ಒಂದು ದಿನ 8ನೇ ತರಗತಿ, ಈ ರೀತಿಯಾಗಿ ನಾವು ಮಕ್ಕಳನ್ನು ಗ್ರಂಥಾಲಯಕ್ಕೆ ಕಳಿಸಿಕೊಡ್ತೀವಿ. ಆ ಕಳಿಸಿಕೊಟ್ಟಿರ್ತಕ್ಕಂಥ ಮಕ್ಕಳು ಬಂದು ನಾವು ಶಾಲೆಯಲ್ಲಿ ಒಂದು ದಾಖಲಾತಿ ಇಟ್ಟಿದ್ದೇವೆ. ಗ್ರಂಥಾಲಯಕ್ಕೆ ಹೋಗಿ ಭೇಟಿ ನೀಡಿದ ಮಕ್ಕಳು ಅವ್ರು ಯಾವ ಪುಸ್ತಕವನ್ನು ತೆಗೆದುಕೊಂಡಿರ್ತಾರೆ ಅದನ್ನು ಎಂಟ್ರಿ ಮಾಡಿ ಸೈನ್ ಮಾಡಿ ಹೋಗ್ತಾರೆ. ಪಂಚಾಯತಿ ಮೇಲ್ಭಾಗದಲ್ಲಿತ್ತು. ಈಗ ಒಂದು DC ಅವರ ಆದೇಶದ ಮೇಲೆ ನಮ್ಮ ಶಾಲೆ 2 ಕೊಠಡಿಗಳನ್ನು ನಾವು ಅವರಿಗೆ ನೀಡಿದ್ವಿ. ತುಂಬ ಉತ್ತಮವಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ.
ಕಂಪ್ಯೂಟ್ರು ವರ್ಕ್ ಮಾಡ್ಕೊಳ್ಳೋದು ಭಾಳ ಉತ್ತಮವಾಗಿ ನಮಗೆ ಮಕ್ಕಳಿಗಂತೂ ತುಂಬ ಅನುಕೂಲ ಆಗಿದೆ ಸರ್. ನಮ್ಮ ಈ ಗ್ರಂಥಾಲಯದಿಂದ ಈ ಹಿಂದೆ ಅಂತೂ ಇಲ್ಲ, ಈ ಇದರಲ್ಲಿ ತುಂಬ ತುಂಬ ಅನುಕೂಲ ಆಗಿದೆ.
ನನಗೆ ಸಹಕಾರ ಕೊಟ್ಟಂಥ ನಮ್ಮ EO sir ಅವರಿಗೂ, ನಮ್ಮ PDO Hanumanthappa sir ಅವರಿಗೂ, ನಮ್ಮ ಗ್ರಾಮ ಪಂಚಾಯತಿ ಸಿಬ್ಬಂದಿಯವರಿಗೂ ಹಾಗೂ ಅಧ್ಯಕ್ಷರಿಗೂ ಹಾಗೂ ಉಪಾಧ್ಯಕ್ಷರಿಗೂ ಹಾಗೂ ಸಾರ್ವಜನಿಕರಿಗೂ ಹಾಗೂ ಊರಿನ ಪ್ರಮುಖರಿಗೂ ಹಾಗೂ ನಮ್ಮ ಗ್ರಂಥಾಲಯಕ್ಕೆ ಬರ್ತಂಥ ನನ್ನ ಮುದ್ದಿನ ಮಕ್ಕಳಿಗೂ ಎಲ್ಲರಿಗೂ ನನ್ನ ನಮಸ್ಕಾರಗಳು.
ಜನನಾಯಕ ಅಪ್ಪು TV subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.